ಎಂತ ತಲೆ ಬಿಸಿ ಶಾಲಿನಿ ಅಕ್ಕ ನಿಮಗೆ?
ಎಂತ ಅಂತ ಹೇಳದೆ ಭವ್ಯ, ಎಷ್ಟು ಹೇಳಿದ್ರು ಬೆಳ್ಳಿ ಇಲ್ಲಿ ಬಂದ್ಕೊ ಕೂತದ್ ಕಣೆ. ಪಾಪ ಅದಕ್ಕೆ ನೋಡ, ನೆಟ್ವರ್ಕ್ ಗನಾಗ್ ಸಿಗಲ್ಲ. ಅಲ್ಲಿ ಅಡಿಕೆ ಸುಲಿಯಕ್ಕೆ ಒಂದು ಕೋಣೆ ಮಾಡಿದ್ವಲ್ಲ, ಈಗೆಲ್ಲ ಅಲ್ಲಿ ಚೇಣಿ ಅಡಿಕೆ ಇಟ್ಟಿವ್ ನೋಡ, ಅಲ್ಲಿ ಹೋಗಿ ಅಲ್ಲೊಂದು ಚೂರೇನೋ ನೆಟ್ವರ್ಕ್ ಸಿಗ್ತದಂತೆ, ಅಲ್ಲಿ ಹೋಗಿ ಕೂತ್ಕೊಳದ್ ಕಣೆ. ಬೆಳಿಗ್ಗೆನೇ ಹಿಡ್ಕೊ ಕೂತಿರ್ತದ ಲ್ಯಾಪ್ಟಾಪ್. ನಿನ್ನೆ ನೀ ಹೇಳ್ತೀಯ, 12:30 1 ಗಂಟೆ ಆದರೂ ಕೆಲಸ ಮಾಡ್ತಾ ಅದೇ. ಕೇಳಿದ್ಕೆ ಇಲ್ಲ ಸಿಗಲ್ಲ ನೆಟ್ವರ್ಕು, ಹಂಗೆ ಕೆಲಸ ಲೇಟ್ ಆಗ್ತದೆ ಅಂತ ಅದೇ. ಪಾಪ ಮೀಟಿಂಗ್ ಗೀಟಿಂಗ್ ಅಂತ ಎಲ್ಲ ಹೇಳ್ತಾರಲ್ಲ, ಅದೆಲ್ಲ ಬಂದಾಗ ಮನೆ ತುಂಬ ಇಟ್ಕೊ ಓಡಾಡ್ತಿರ್ತದೆ ಕಣೆ, ಎಲ್ಲಿ ನೆಟ್ವರ್ಕ್ ಸಿಗ್ತದೆ ಅಂತ. ಭಾರಿ ಬೆರ್ಮಿತಿ ಆತ ಅದೇ, ಸುಮ್ಮನೆ ಹೇಳೋದಂತ ಅಲ್ಲ. ಬೆಳಿಗ್ಗೆ ಮುಂಚೆ ಎದ್ದದ್ದು ನಂಗೆ ಎಚ್ಚರಿಲ್ಲ ಇವತ್ತು. ಬೆಳಿಗ್ಗೆ ಮುಂಚೆ ಕಪ್ ಕಪ್ಲಲ್ಲೇ ಎದ್ದು ತಿಂಡಿ ಮಾಡಿ ಸಾರು ಮಾಡಿ ಅನ್ನ ಸಮೇತ ಮಾಡಿಟ್ಟದ್ ಕಣೆ. ಕಾಪಿ ಒಂದು ಮಾಡ್ಲಾ ಅದು. ಅಷ್ಟೊತ್ತಿಗೆ ಅಂಥದ್ದು ಮೀಟಿಂಗ್ ಬಂತು, ಅತ್ತೆ ನಾನೊಂಚೂರು ಮೀಟಿಂಗ್ ಮುಗಿಸ್ಕೊ ಬರ್ತೀನಿ ಅಂತ. ನಾ ಮತ್ತು ಮಲ್ಲಿಗೆ ಇದ್ದರೆ ಮನ್ಸರು ಜಾತಿ ಅಂತಾರನೆ, ಹಂಗೆ ಕಾಪಿ ಮಾಡೋಣ ಅಂತ ಬಂದು ನೋಡ್ತಾ ಇದ್ದೆ. ಅಷ್ಟೊತ್ತಿಗೆ ನೀ ಬಂದೆ. ಅದು ಕಾಪಿ ಪುಡಿ ನಾ ಇಲ್ಲೇ ಇಟ್ಟಿರ್ತಿದ್ದೆ, ಇಲ್ಲೇ ಕಾಣಿಗಿಲ್ಲ, ಅದು ಎಲ್ಲಿ ತೆಗ್ದಿಟ್ಟದ ಏನ, ಹಾಗಾಗಿ ಸಿಗ್ಲೂ ಇಲ್ಲ ಕಣೆ. ಭಾರಿ ಕೆಲಸ ಆತ ಅದೇ ಅದಕ್ಕೆ. ಅವ್ನು ನೋಡಿದ್ರೆ ಒಲ್ಲದಾನೆ, ಬೆಳಿಗ್ಗೆ ಹೋದರೆ ರಾತ್ರಿ ಬರೋದು ಅವನು. ತಿಂಡಿ ಊಟ ಎಲ್ಲ ಮೂರು ಹೊತ್ತು ಹೊರಗಡೆನೆ ಆತ ಅದೇ. ಆರೋಗ್ಯ ಎಂತ ಆಗಲೆ ಅಲ್ಲ, ನಾವು ನಮ್ಮದೇ ನೋಡ್ಕೋತಾ ಕೂತ್ರೆ ಅವ್ರದವ ನೋಡ್ಕೊಳೋದು ಬೇಡನೆ.
ಹೌದು ಮಾತ್ರ ಬೆಳ್ಳಿ ಪಾಪ ಗೋಳ ಆತ ಇದೆ. ಹೌದ್ರಿ, ನೆಟ್ವರ್ಕಿಂದ ಸಮಸ್ಯೆ. ನೆಟ್ವರ್ಕ್ ಸಿಕ್ಕಿದ್ರೆ ಘನಾಗ್ ಮಾಡ್ಬೋದಾ? ನೆಟ್ವರ್ಕಿಂದ ಸಮಸ್ಯೆ ನೀವು ಹೇಳ್ದಂಗೆ ಹೌದಾ? ಪಾಪ ಅಲ್ಲಿ ಚರಣಗೂ ಗೋಳ ಆತ ಇದೆ. ಎಂತ ಅಂತ ಚರಣ?
ಅವನು ಹೇಳೋದು ಮತ್ತೆ ಅಂತಲ್ಲ, ನೀ ಬೆಂಗಳೂರಿಗೆ ಬಾ, ನಾ ಅಲ್ಲೇ ಎಲ್ಲ ಮೆಡಿಸಿನ್ ಮಾಡ್ತೀನಿ, ನಿಂಗೊಂಚೂರು ಆರಾಮಾಗಕ್ಕೂ ಬಂದು ಇಲ್ಲಿ ನಾನೇ ಕರ್ಕೊಬಂದು ಇಲ್ಲಿ ಬಿಡ್ತೀನಿ, ಇರ್ಬೋದು ಅಂತಾನೆ ಕಣೆ. ಹಂಗೆ ಹೋಗೋಕ್ಕಾಗ್ತದ? ಇಲ್ಲಿ ನೋಡಿ, ಇಲ್ಲೇ ಒಳ್ಳೆ ಡಾಕ್ಟ್ರೆ, ಶಿವಮೊಗ್ಗದಲ್ಲಿ ಸುಮ್ಮನೆ ಹೇಳೋದಲ್ಲ, ಒಳ್ಳೆ ಡಾಕ್ಟ್ರೆ ಕಣೆ. ಎಲ್ಲ ಮೆಡಿಸಿನ್ ಎಲ್ಲ ಕೊಡ್ತಾ ಇದ್ದಾರೆ, ಇಲ್ಲಿ ಬೆಲ್ಟ್ ಎಲ್ಲ ಕೊಟ್ಟಾರೆ, ನಿಲ್ಲಕ್ಕಾಗ್ತದೆ. ಮತ್ತು ಬಿಸಿನೀರು ಇಟ್ಕೊಳ್ಳಿ ಬೆನ್ನಿಗೆ, ಒಂದೊಂದು ಗಂಟೆನಾರು ಬಿಸಿನೀರು ಇಡ್ಬೇಕು ಅಂದಿದ್ರ. ಅದೆಂಥದ್ದು ಬೆಳ್ಳಿನೇ ಎಲ್ಲ ಮೊಬೈಲಲ್ಲೆಲ್ಲ ನೋಡಿ ಅಂಗಡಿಗೆ ಹೋಗಿ ಕೇಳಿ ತಗೊಬಂತು. ಇಷ್ಟು ಟಿಂಬೆ ಪ್ಲಾಸ್ಟಿಕ್ ಇಷ್ಟು ಉದ್ದದ ಅದೇ ಕಣೆ, ಅದಕ್ಕೆ ಬಿಸಿನೀರು ಹಾಕಿಟ್ರೆ ಬಿಸಿ ಇರ್ತದೆ. ಹಂಡೆಲ್ಲ ಹೆಂಗೆ ಬಿಸಿನೀರು ಇರ್ತದೆ, 10-10 ನಿಮಿಷಕ್ಕೆ ಬೇರೆ ನೀರು ಹಾಕಿ ಅದು ಇಟ್ಕೊಂಡ್ರೆ ಆಯ್ತು, ಅದು ಘನಾಗ ಆಗ್ತದೆ. ಅದ್ರ ಮೇಲೆ ನಾನು ಸ್ವಲ್ಪ ಹೊತ್ತು ಮಲಗ್ತೀನ ಒಂಥರ ಈಗ ಘನಾಗ ಆತ ಅದೇ ಕಣೆ. ಎಲ್ಲ ಮಾಡಿದೆ. ಈಗ ಬೆಂಗಳೂರಿಗೆ ಹೋದರೆ ಅಲ್ಲಿ ಎಲ್ಲದಕ್ಕೂ ದುಬಾರಿ ಅಲ್ಲನೇ. ಇಲ್ಲೇ ಒಂದೊಂದು ಇಂಜೆಕ್ಷನ್ 8, 8.5ನೋ 9,000. ಬೆಂಗಳೂರಿಗೆ ಹೋದರೆ ಇನ್ನೂ ಜಾಸ್ತಿ ಅಲ್ಲನೇ. ಮತ್ತು ಇಲ್ಲೆಲ್ಲ ಡಾಕ್ಟ್ರ್ ಫೀಸು 250, 300 ರೂಪಾಯಿ, ಜಾಸ್ತಿ ಅಂದರೆ 500 ರೂಪಾಯಿ. ಅಲ್ಲೆಲ್ಲ 1000 ರೂಪಾಯಿ ಅಂತ ಅಲ್ಲನೇ ಡಾಕ್ಟ್ರ್ ಫೀಸೆ. ಈಗ ನಂಗೆ ಇಂಜೆಕ್ಷನ್ ವಾರ ವಾರ ತಗೊಳಕ್ಕೆ ಹೇಳ್ಯಾರ, ಒಂದು ತಿಂಗಳಿಡೀ ವಾರ ವಾರ ತಗೋಬೇಕು, ಆಮೇಲೆ 15 ದಿನಕ್ಕೆ ಒಂದು ಸಲ ಅಂದಾರ.
ಈಗ ಹಂಗಂತ ಅಂದರೆ ಎಷ್ಟೆಲ್ಲ ಡಾಕ್ಟ್ರ್ ಹತ್ರ ಹೋಗ್ಬೇಕೆ, ಭಾರಿ ದುಬಾರಿ ಆಗ್ತದತ್ತ. ಆಮೇಲೆ ಮತ್ತೆ ನೋಡು, ನಾ ಬೆಂಗಳೂರು ಪೇಟೆಗೆ ಹೋಗಿ ಕೂತ್ರೆ ಅವರಿಬ್ಬರು ಗಂಡ ಹೆಂಡತಿ ಆಫೀಸಿಗೆ ಹೋಗೋರು. ಪಾಪ ಬೆಳಿಗ್ಗೆ ಮುಂಚೆ ಹೋಗ್ಬೇಕಾವ್ರು, ಇಲ್ಲಿ ಎಲ್ಲ ಮಾಡಿಟ್ಟು ಹೋಗ್ಬೇಕಾದ, ಹಾಗೆ ಅಂತೂ ಹೋಗಲ್ಲ ನಂಗೆ ಗೊತ್ತು. ನಾ ಮಾಡ್ಕೋತೀನಿ ಅಂದ್ರೆ ಒಳ್ಳೆ ನನಗೆಲ್ಲ ಕೈಗೆ ಸಿಕ್ಕಿದ್ದು ಕೈಗೆ ಸಿಗೋದು ಇಲ್ಲ ಮಾರೈತಿ, ಅಲ್ಲೆಲ್ಲೆಲ್ಲೆಲ್ಲ ಇಟ್ಟಿರ್ತಾರೆ, ಎಲ್ಲ ಮಾಡಿಟ್ಟು ಹೋಗ್ಬೇಕು. ಈಗ ಅವೇ ಇದ್ದರೆ ಎಂತ ತಿಂತಾವ ಬಿಡ್ತಾವ, ಎಂಥದ ಮಾಡ್ಕೋತವೆ, ಮಧ್ಯಾಹ್ನ ಆಫೀಸಲ್ಲೇ ಊಟ ಮಾಡ್ಕೋತವೆ, ಎಂಥದ ಬಂದು ಅದು ಇದು ಚಪಾತಿ ಗಿಪಾತಿ ತಿಂತವೆ. ನಂಗೆ ಹಂಗೆ ಆಗಲ್ಲ. ಈಗ ನಂಗಾರ ಅನ್ನ ಸಾರು ಪಲ್ಯ ಹೀಗೆ ಮಾಡಲೇಬೇಕಾನೆ, ಮಾಡೋದು ಬೇಡ ಅಂದ್ರೆ ಅದು ಮಾಡೇ ಮಾಡ್ತದೆ. ಎಷ್ಟಾದರೂ ಗೋಳ್ ಗೋಳಲ್ಲನೇ. ಮತ್ತು ನೋಡಿ, ಈಗ ಆಸ್ಪತ್ರೆಗೆ ಹೋಗ್ಬೇಕು, ವಾರ ವಾರ ಇಂಜೆಕ್ಷನ್ ಹಾಕ್ಸ್ಕೊಳಕ್ಕೆ ಆಸ್ಪತ್ರೆಗೆ ಹೋಗ್ಬೇಕು ಅಂದರೆ ಇಬ್ಬರಲ್ಲಿ ಒಬ್ಬರಾರು ಡ್ಯೂಟಿ ರಜಾ ಮಾಡಿ ಆಸ್ಪತ್ರೆಗೆ ನನ್ನ ಜೊತೆ ಬರ್ಬೇಕು. ನಂಗೆ ಮತ್ತು ಒಬ್ಳಿಗೆ ಬೆಂಗಳೂರು ಪೇಟೆಲಿ ಹೋಗಕ್ಕೆ ಬರಲ್ಲ. ಇಲ್ಲಾರೆ ಇವರು ಕಾರೇನು ಇವರು ಅವನ ಚರಣ ಇಲ್ಲೇ ಕಾರಿಟ್ಟು ಹೋಗೇನೆ, ಕಾರೇನು ಇವರು ಓಡ್ಸಕ್ಕೆ ಹೋಗಲ್ಲ. ಇಲ್ಲೇ ಯಾರೇನಾರು ಡ್ರೈವರ್ ಮಾಡಿಕೊಂಡ್ರೆ ಇಲ್ಲೇ ಬಾಡಿಗೆಗೆ ದುಡ್ಡು ಕೊಡ್ತೀವಿ ಅಂದರೆ ಸಿಗ್ತಾರೆ. ಒಂಚೂರು ಹೋಗಿ ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಗಿಂಜೆಕ್ಷನ್ ಹಾಕ್ಸ್ಕೊಬೋದು. ನನಗೂ ಒಂಚೂರು ಈಗ ಒಂಚೂರು ಅಡ್ಡಿಲ್ಲ, ಅಡುಗೆ ಮಾಡ್ತೀನಿ, ಆಗಲ್ಲ ಆದರೆ ಏನೋ ಮಾಡ್ಬೇಕು ಅನಿವಾರ್ಯ ಅಂತ ಮಾಡ್ತೀನಿ. ಇನ್ನೇನು ಕಾಳನ ಹೆಂಡ್ತಿಗೆ ಒಂಚೂರು ಬರೋಕ್ಕೆ ಹೇಳಿದ್ರೆ ಅದು ಇದು ಎಂಥದಾರು ಕಸ ಗುಡಿಸ್ನೆಲ್ಲ ಒರೆಸಿ ಮುಂದ್ಗಡೆ ಎಲ್ಲ ಕಸ ಹೊಡಿಯೋದು ಎಲ್ಲ ಮಾಡಿ, ಬಟ್ಟೆ ಒಣಗ್ಸೋದು, ಬಟ್ಟೆ ತೊಳ್ಕೊಡೋದು ಎಲ್ಲ ಮಾಡ್ತದ. ಅಡುಗೆ ಮಾಡ್ಲಾ ಅಂದ್ರೆ ಅನ್ನ ಮಾಡ್ತೀನಿ, ಸಾರು ಮಾಡ್ತೀನಿ ಕಣೆ. ಹಂಗೊಂಚು ಎಂತ ತಿನ್ನಲೇಬೇಕಂದ್ರೆ ಹೋಟ್ಲು ಗಿಟ್ಲಾದೆ ತಗೊಬಂದರೆ ಆಗ್ತದೆ. ನಾ ಅದೇ ಹೇಳೋದಿರಿ, ನಾ ಬಿಲ್ಕುಲ್ ಬೆಂಗಳೂರು ಪೇಟೆಗೆ ಹೋಗಲ್ಲ. ಅದೇ ಹವ್ಯಾಸನಂದರೆ ಅನ್ನೆ ಹೋತಿರಕ ಅವು ಪಾಪ ಇಬ್ಬರು ಕೆಲ್ಸಕ್ಕೆ ಹೋಗೋರು, ನನ್ನ ಇದಕ್ಕೆ ಅವು ಪಾಪ ಅಲ್ಲೆಲ್ಲ ಬೈಸ್ಕೊಂಡು ರಜೆ ಗಿಜೆ ಹಾಕಕ್ಕಾಗ್ತದಾನೆ. ಬೇಡ ಎಂತಕ್ಕೆ, ತೀರ ಆಗದೇ ಇಲ್ಲ, ಜೀವಕ್ಕೆ ಸೋತೆ ಹೋತು ಕೈಕಾಲು ಅಂದಾಗ ನೋಡ್ಕೊಂಡಣ. ಈಗ ಅಷ್ಟು ಆಗಲ್ಲ, ಒಂಚೂರು ಬಲ ಅದೇ, ನಾ ಹೋಗೋದೇ ಇಲ್ಲ ಅನ್ನೋದು. ಹೇಳ್ದವ್ರ ಮಾತು ಕೇಳಲ್ಲ ಚರಣ ನೋಡು. ಈಗ ಬತ್ತೀನಿ ಅಂತ ಕೂತಾನ ಕಣೆ ಚರಣ, ಭಾನುವಾರ ಬರೋಣಂತ. ನಾಂದೆ ಬರೋದಾರ್ ಬಾ ನೀನು, ಬಂದು ನಿನ್ನ ಹೆಂಡ್ತಿನ ಕರ್ಕೊ ಹೋಗೋ, ನಾನು ಬರಲ್ಲ ಅಂತ ಅಂದೀನಿ. ಹಂಗೆ ಜೀವ ಹೋಗೇ ಬಿಡ್ತದೆ ಅಂದರೆ ನಾನೇ ನನ್ನ ಅಪ್ಪ ಇದೇ ಮನೆಗೆ ಕೊಟ್ಟಿದ್ದು, ಇದೇ ಮನೇಲಿ ಹತ್ರ ಜೀವ ಹೋಗಲಿ ಅಂತ ನಿಶ್ಚಯಿಸಿನ ಕಣೆ. ನಾನಂತೂ ಬರಲ್ಲ ಅಂತ ನೀ ಹೇಳಿನಿ. ಏನಿಲ್ಲಪ್ಪ ಬಬ್ಬ ಹೊಡಿತಾನಿಲ್ಲ ಬಾ ಬಾ ಅಂತಾನೆ, ಬೆಳ್ಳಿನೂ ಬನ್ನಿ ಬನ್ನಿ ಅಂತ ಅದೇ. ಅವು ಹೇಳ್ತವೆ ಅಂತ ನಾನು ಹೋದರೆ ಏನು ಮನುಷ್ಯರು ಕುಲ ಅಂತಾರನೆ. ಓಕೆ, ಅವು ಪಾಪ ಹಾಡ್ತದೆ ಹೊಡಿತದೆ, ನಾನು ಅಲ್ಲಿ ಹೋಗ್ಕೊಂಡು ಒಂದು ಗೋಳ್ ಕೊಡೋದೇನು.
ಅಲ್ಲ, ನೀವು ಹೇಳೋದು ಒಂದು ಲೆಕ್ಕಕ್ಕೆ ಹೌದು, ಅಲ್ಲಿ ಹೋದ್ರೆ ಅವಕ್ಕೊಂಥರ ಗೋಳ ಆತದೆ. ಹಂಗಂತ ತೀರಾ ನೀವು ಇಲ್ಲಿರೋಕ್ಕೂ ಆಗಲ್ಲ ಅಲ್ಲನ್ರಿ. ಅಲ್ಲ, ನೀವೆಲ್ಲ ಅನುಕೂಲ ಇದ್ದು ಅಲ್ಲಿ ಹೋಗ್ತೀನಿ ಅಂದರೆ ಅದೊಂಥರ. ನಿಮಗೆ ತೀರಾ ಹುಷಾರಿಲ್ಲ ಅಂದಾಗ ಹೋಗಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಬನ್ನಿ ಇಲ್ಲಿ.
ಬಂದ್ಕೊಂಡು ಇಲ್ಲಿ ನೀವು ಗಂಡ ಹೆಂಡತಿ ಇಬ್ಬರೇ ಇರೋದು, ರಮೇಶ್ ಅಣ್ಣ ಏನು ಮನೆ ಬದಿ ಇರಲ್ಲ. ಈಗೇನ ಬೆಳ್ಳಿ ಅದೇ ಅಂದ್ಕೊಂಡು ಏನಾರು ಸಸಿ ಏನು ಅನ್ಕೋತದೆ ಏನೋ ಅಂದ್ಕೊಂಡು ಅದರ ಮನೇಲಿ ಬಿಟ್ಟರೆ ನಂಗೇನು ರಮೇಶ್ ಅಣ್ಣ ಗೊತ್ತಿಲ್ಲ, ಅವ್ರು ಇರೋದೇ ಪ್ಯಾಟೆಲಿ. ಇಲ್ಲಿ ನಿಮಗೆ ಏನೋ ಹೆಚ್ಚು ಕಮ್ಮಿ ಆಗೇ ಹೋತು, ಬಿದ್ದು ಗಿದ್ದು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಯಾರು ಅದಾರ್ರಿ? ಒಮ್ಮೆಲೆ ಈಗ ಹೇಳ್ತಾರಲ್ಲ, ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡ್ರು ಅಂತ, ಹಂಗೆ ಎಲ್ಲಾರು ಮಾಡ್ಕೊಂಡು ಇಟ್ಕೊಂಡಿರ. ಸಣ್ಣದ್ರಲ್ಲಿ ಒಂಚೂರು ಗುಣಮುಖ ಮಾಡ್ಕೊಳ್ಳಿ. ಹೌದು, ಒಂದು 2 ತಿಂಗಳು ಕಷ್ಟ ಆಗ್ತದೆ, ಎಂತ ಮಾಡೋಕ್ಕಾಗ್ತದೆ? ಸಂಬಂಧ ಅಂದರೆ ಹಾಗೆ ಅಲ್ಲನ್ರಿ ಶಾಲಿನಿ ಅಕ್ಕ. ಈಗ ನಿಮಗೆ ಕಷ್ಟ ಆದಾಗ ಅವ್ರಿಗೆ ನೋಡ್ಕೊಳ್ಳಿ. ಈಗ ನಾಳೆ ಅವ್ರಿಗೆ ಮಕ್ಕಳು ಮರಿ ಆದಾಗ ಅವರಿಬ್ರು ಡ್ಯೂಟಿಗೆ ಹೋಗೋರು, ಹೆಂಗೆ ನೋಡ್ಕೋದಾರೆ ಮಕ್ಕಳು ಮರಿ? ನೀವೇ ಹೋಗ್ಬೇಕು, ಒಂಚೂರು ಸಹಾಯ ಮಾಡಬೇಕು. ಹಾಗೆ ನಿಮಗಾಗ್ದಿಲ್ದಾಗ ಅವ್ರು ನೋಡ್ಕೋಬೇಕು, ಅವ್ರಿಗಾಗ್ದಿಲ್ದಾಗ ನೀವು ನೋಡ್ಕೋಬೇಕು. ಹಂಗೆ ಅಂದ್ಕೊಂಡು ಹೋಗಿ. ಏನು ಬೇರೆಯವ್ರ ಮನೆನಾ, ಮಗನ ಮನೆ. ಈಗ ನೀವು ಇಲ್ಲಿ ಇವತ್ತು ಎದ್ದು ಬಂದು ಕಾಪಿ ಮಾಡ್ತಾ ಇದ್ದೀರಾ, ಹಾಗೆ ಅಲ್ಲಿ ಹೇಳಿ ಬೆಳಿಗ್ಗೆ ಒಂಚೂರು ತಿಂಡಿ ಮಾಡಿ ಹೋಗಿ ಮಾರೈತಿ, ಮಧ್ಯಾಹ್ನಕ್ಕೆ ನಾ ಮಾಡ್ಕೋತೀನಿ ಅಂತ ಹೇಳಿ ಎಲ್ಲ ಸಾಮಾನೆಲ್ಲ ತೋರಿಸ್ಕೊಡ್ತಾರೆ. ನಿಧಾನಕ್ಕೆ ಕೂತ್ಕೊಂಡು ನೀವು ನಿಧಾನಕ್ಕೆ ಮಾಡಿ. ಹಾಗೆ ಒಂಚೂರು ಅದಕ್ಕೂ ಈಗ ರಾತ್ರಿ ಬಂದು ನೀವು ಅನ್ನ ಸಾರು ಎಲ್ಲ ಮಾಡಿಟ್ಟಿದ್ರೆ ಅದಕ್ಕೂ ಬಂದು ಮಾಡ್ಕೋಬೇಕು ಅನ್ನೋದಿರಲ್ಲ. ಬಂದರೆ ಅದಕ್ಕೂ ಒಂಚೂರು ಕೈ ಕಾಲು ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಅದು ಊಟ ಮಾಡೋಕ್ಕೆ ಸರಿ ಆಗ್ತದೆ. ನಾ ಹೇಳೋದ್ರೆ ನೀವು ಹೋಗಿ ಒಂದು ತಿಂಗಳಾರು ಇದ್ದ ಟ್ರೀಟ್ಮೆಂಟ್ ಮಾಡ್ಕೊ ಬನ್ನಿ. ನೀವು ಹೇಳ್ದಂಗೆ ಬೆಂಗಳೂರು ದುಬಾರಿನೇ, ನಾ ಏನಿಲ್ಲ ಅನ್ನಲ್ಲ, ಹೌದಾ? ಇಲ್ಲೆಲ್ಲ ಡಾಕ್ಟ್ರಿಗೆ 250-300 ರೂಪಾಯಿ ಆದರೂ ಅಲ್ಲಿ 1000 ರೂಪಾಯಿ ಇರ್ತದೆ ಏನೋ, ನಂಗೆ ಗೊತ್ತಿಲ್ಲ. ಆದರೂ ನೋಡಿ, ಈಗ ನಿಮಗೇನು ದೇವ್ರ ದಯೆಯಿಂದ ದುಡ್ಡಿನ ಭಾರ ಬರಲ್ಲ. ನೋಡಿ, ರಮೇಶ್ ಅಣ್ಣನ ಕೈಲಿ ಇಸ್ಕೋಗಿ. ಚರಣಿಗೆ ಜಾಸ್ತಿ ಕಷ್ಟ ಆಗ್ತದೆ ಅಂತ ನಿಮ್ಮ ಮನಸ್ಸಲ್ಲಿ ಏನಾರು ಅಳ್ಕಿದ್ರೆ ರಮೇಶ್ ಅಣ್ಣನ ಹತ್ರನೇ ಇಸ್ಕೋಗಿ ದುಡ್ಡು ಕೊಡಿ. ಎಲ್ಲ ಒಂದೇ, 4 ಜನ ಮಕ್ಕಳಂದ್ರೆ ಇರೋದು ಒಬ್ಬನೇ, ಅಲ್ಲಿ ದುಡಿದ್ರು ಅವನಿಗೆ, ಇಲ್ಲಿದ್ರು ಅವನಿಗೆ. ಆದ್ರೆ ಹೇಳಿ ನಿಮಗೊಂಥರ ಅವನ ಹತ್ರ ಇಸ್ಕೊಳಕ್ಕೊಂಥರ ಆದರೆ ನೀವು ಇಲ್ಲಿಂದ ರಮೇಶ್ ಅಣ್ಣನ ಹತ್ರನೇ ಇಸ್ಕೊ ಹೋಗಿ. ನಾ ಹೇಳೋದ ಇದ್ದು ಬನ್ನಿ ಅಂತ ಹೇಳೋದು. ಆದರೆ ನೋಡಿ, ನೀವು ನೀವು ಕೂತು ಮಾತಾಡ್ಕೊಳ್ಳಿ.
ಅಲ್ಲ, ನೀ ಹೇಳೋದು ಹೌದಾ? ಆದ್ರೆ ನಾ ಹೋಗಲ್ಲ ಕಣೆ, ಅವ್ರವ್ರಲ್ಲಿ ಗಾನಾಗಿದ್ದರೆ ಸಾಕು. ನೀ ಹೇಳ್ದೆ ಅಲ್ಲ ಮಕ್ಕಳು ಮರಿ ಆದ್ಮೇಲೆ ಹೋಗ್ಬೇಕು ಅಂತ, ಮತ್ತು ಹೋಗಲೇಬೇಕು. ನಾನೀಗ ಹೋಗಿನಿ ಹಾಗಾಗಿ ಆ ಮಕ್ಕಳು ಮರಿಯಾದಾಗ ನಾ ಹೋಗಿ ನೋಡ್ಕೋಬೇಕು ಅಂತ ಅಲ್ಲ. ನಾನೀಗ ಹೋಗಲಿ ಬಿಡಲಿ, ಅದು ನನ್ನ ಕರ್ತವ್ಯ. ಮತ್ತು ಇಬ್ಬರು ಕೆಲಸ ಮಾಡ್ತಾ ಇದ್ದಾರೆ, ನಾನು ಹೋಗದೆ ಇನ್ಯಾರು ಹೋಗ್ತಾರೆ ಹೇಳ? ನಾನು ಅದೆಲ್ಲ ಜ್ಞಾನ ಮಾಡೀನಿ, ಆದರೆ ನಾ ಈಗ ಹೋಗಲ್ಲ ಕಣೆ ಬೆಂಗಳೂರು ಪ್ಯಾಟಿಗೆಲ್ಲ, ಒಲ್ಗಾನಾಗಿರಲಿ. ಎಷ್ಟಾದ್ರು ನೀ ಹೇಳ್ತೀಯ ಹೌದು, ಸಾರು ಪಲ್ಯ ಎಲ್ಲ ಮಾಡಿಡಿ ಅಂತ ಮಾಡ್ಬೋದು. ಈಗ ಕಾಪಿ ಆಗ್ಬೇಕು ನಮಗೆ, ಅವಕ್ಕೆಲ್ಲ ಹೊರಗಡೆನೆ ಕುಡ್ಕೋತವೆ. ಕಾಪಿ ಆಗ್ಬೇಕು ಅಂದರೆ ಅದಕ್ಕೀಗ ಮನ್ಸಲ್ಲಿ ಒಂದು ಇರ್ತವೆ, ಅತ್ತೆ ಇದ್ದಾರೆ ನಾ ಮಾಡಿ ಬರಲ್ಲ ಎಂತ ಅನ್ಕೋತಾರೆ ಏನೋ ಅನ್ನೋದು ಮನ್ಸಲ್ಲಿ ಇದ್ದೇ ಇರ್ತದಲ್ಲನೇ. ಬೇಡ, ಅವು ಪಾಡಿಗೆ ಅವಲ್ಲಿ ಆರಾಮಾಗಿ ಘನಕ್ಕೆ ಚೆನ್ನಾಗಿದ್ರೆ ಸಾಕು ಮರೇತಿ. ನಂದೊಂದು ಹರಿ ಬಡ್ದಿದ್ದು ಏನಾರು ಒಂದು ಇರ್ತಾವೆ ನೋಡು.
ನೋಡಿ ಹಂಗಾರೆ ನೀವು ನೀವು ಕೂತ್ ಮಾತಾಡ್ಕೊಳ್ಳಿ, ಯಾವ ಸರಿ ತಪ್ಪನ ನಿಮಗೆ ಗೊತ್ತಾಗ್ತದಲ್ಲ, ನೋಡಿ ಮಾಡಿ.
ಸರಿ ಹಂಗಾರೆ, ನಾನು ನಿಮ್ಮನ್ನು ಮಾತಾಡ್ಸ್ಕೋಗೋಣ ಅಂತ ಬಂದೆ. ಎಂಥದಾರು ಬೇಕಾದ್ರೆ ಕೇಳಿ ಆತ ಶಾಲಿನಿ ಅಕ್ಕ, ಒಂದು ಫೋನ್ ಮಾಡಿ. ನಾ ಆಮೇಲೆ ಬೆಳ್ಳಿಗೂ ಫೋನ್ ಮಾಡ್ತೀನಿ, ಪಾಪ ಅದು ಕೆಲಸ ಮಾಡ್ತಿರ್ತದಲ್ಲ. ಸರಿ ಹಂಗಾರೆ ಬರ್ಲಾ?
ಅಯ್ಯೋ ಮರೇತಿ, ನಾ ಏನಾರು ಬೇಕಾದ್ರೆ ಕೇಳ್ತೀನಿ. ಬೆಳ್ಳಿಗೊಂದು ಫೋನ್ ಗೀನ್ ಮಾಡಬೇಡ ನೀನು. ಅದ ಮೊಬೈಲಲ್ಲೇ ಲ್ಯಾಪ್ಟಾಪಿಗೆ ಇದು ಹಾಕೊಳದಂತೆ ಕಣೆ ಅಂತದ ಹೇಳ್ತದೆ, ನಂಗೆ ಅರ್ಥ ಆಗಲ್ಲ. ನಿನ್ನೆ ಪುಟಕ ಫೋನ್ ಮಾಡಿತ್ತು, ಸರಿ ಫೋನ್ ಜೋರು ಮಾಡಿ ಇಡ್ತು. ನಂಗೆ ಫೋನ್ ಮಾಡಬೇಡ, ನೀ ಫೋನ್ ಮಾಡೋಕ್ಕೂ ಅದು ಅಲ್ಲಿಗೆ ಲ್ಯಾಪ್ಟಾಪಿಂದ ಎಲ್ಲ ಹೋತದಂತೆ, ಹೋತದ ಮರೇತಿ, ಫೋನ್ ಮಾಡಬೇಡ ಅಂತ ಬೈತಿತ್ತಾ. ನೀ ಫೋನ್ ಗೀನ್ ಮಾಡೋಕ್ಕೆ ಹೋಗಬೇಡ, ಮಾಡೋದಿದ್ರೆ ನನ್ನ ನಂಬರಿಗೆ ಮಾಡ, ಅದಕ್ಕೆ ತಗೋ ಕೊಡ್ತೀನಿ, ಮಾತಾಡ್ಕೊಳ್ಳಿ. ಹಾಂ, ಏನಾರು ಇದ್ರೆ ಹೇಳ್ತೀನಿ. ಈಗ ಒಂದು ನಿಮಿಷ ಕುತ್ಕ, ಒಂಚೂರು ಕಾಪಿ ಕಾಯಿಸ್ತೀನಿ, ಕಾಯಿಸಿ ಒಂಚೂರು ಕುಡಿಯೋಕೆ ಕೊಡ್ತೀನಿ.
ಸುಮ್ಮನಿರಿ ಮರ್ರ, ಹುಷಾರಿಲ್ದರು ನಾನು ಬರೀ ಕೈಯಲ್ಲಿ ನೋಡಕ್ ಬಂದಿದ್ದೆ ತಪ್ಪು ಅಂತಂದ್ರೆ ನಿಮ್ಮ ಹತ್ರ ನಾನು ಕಾಪಿ ಮಾಡಿಸ್ಕೊ ಕುಡಿಯಕ್ಕೆ ಹೋಗ್ತೀನಿ ಈಗ. ಸುಮ್ಮನಿರಿ, ನಾನು ನೆಂಟ್ರಲ್ಲ. ಸರಿ ಹಂಗಾರೆ ಬರ್ತೀನತಾ?
ಹ್ಞೂನೆ, ಸರಿ ಹಂಗಾರೆ.